ಒಬ್ಬ ಹೆಣ್ಮಗಳು ಬರೀ ಬಂಗಾರ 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 ಅಂತಿದ್ಲಂತ್ರಿ ಗಂಡಗ್ ಬರೀ ಬಂಗಾರ ತಂದ್ಕೊಡ್ರಿ ಬಂಗಾರ ತಂದ್ಕೊಡ್ರಿ. ಅವ್ ಎಲ್ಲಿಂದ ತಂದು ಕೊಡ್ಬೇಕ್ರಿ ಬಂಗಾರ? ಭಾಳ ದಿನ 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 ಹಿಂಗೆ ಹೊಂಟೈತೆ ಅದು ಬಂಗಾರ, ಹಿಂಗೆ ಹೇರಾಕತ್ತಿದ. ಬಂಗಾರ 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 ಅನ್ಕೊಂಡು ಮಕ್ಕೊಂಡಿದ್ಲು. ಕನಿಷ್ಠನಾಗ ಬಂದು ಒಂದು ಒಂದು ಕೆ ಜಿ ಬಂಗಾರನೇ ಸಿಕ್ಕಿ ಬಿಡ್ತ್ರಿ. ಎಲ್ಲಿ ಸಿಕ್ತು? ಕನಿಷ್ಠನೊಳಗ ಒಂದು ಬಂಗಾರ ಸಿಕ್ಕಿ ಬಿಡಿತು, ಒಂದು ಕಿಲೋ. ಎಷ್ಟು ಖುಷಿಯಾಗಿರ್ಬೇಡ್ರಿ, ಬಂಗಾರ ಒಂದು ಕಿಲೋ ಅಂತೇಳಿ ನಕ್ಲೇಸ ಕಿವ್ಯಾಗ ಕೈಯಾಗ ನಡ್ದಾಗ ಹಾಕೊಂಡು. ಮತ್ತೆ ಬಂಗಾರ ಇದ್ರ ಖುಷಿ ಆಗುದಿಲ್ರಿ? ಅವ್ ನಾಲ್ಕು ಮಂದಿಗೆ ತೋರಿಸಿದಾಗನ ಖುಷಿ ಆಕೈತೆ. ಆ ನಾಲ್ಕು ಮಂದಿ ನೋಡ್ಬೇಕು, ಏನು ಚಂದ, ಏನು ಬಂಗಾರ, ಯಾವಾಗ ತಂದ್ರಿ, ಅವ ಎಲ್ಲಿಂದ ತಂದ್ರಿ, ಯಾರು ಕೊಡಿಸಿದ್ರು ಕೇಳಿದಾಗನ ತೋರಿಸಿದಾಗ ಇನ್ನೊಬ್ಬರು ಅದನ್ನ ಕೇಳಿದಾಗನ ಖುಷಿ. ತೋರ್ಸಾಕ ಹೋದಲ್ರಿ ಊರಾಗ ಎದ್ರಾಗ್ರಿ ಸಿಕ್ಕಿತ್ತು ಕನಿಷ್ನಾಗ ಬಂಗಾರ ಮಂದಿಗೆ ತೋರ್ಸಾಕ ಹೋಗಿದ್ದು ಕನಿಷ್ನೊಳಗ. ಹೋದ್ಲು ಓಣ್ಯಾಗೆಲ್ಲ ತೋರ್ಸಾಕತ್ತಿದ್ಲು, ಬಂಗಾರ ಒಂದು ಕಿಲೋ ಬಂಗಾರ, ಒಂದು ಕಿಲೋ ಬಂಗಾರ, ಒಂದು ಕಿಲೋ ಬಂಗಾರ, ನೋಡ್ರಿ ನನ್ನ ಬಂಗಾರ ಏನು ಚಂದ ಸರ, ಏನು ಚಂದ ನಿಂದು ಎಲ್ಲ ಬಳೆ ಬಂಗಾರದ ಬಳೆ ಅಂತ ಎಲ್ಲಾರು ಹೊಗಳಿದ್ರು. ಖುಷಿ ಆತ್ರಿ, ಖುಷಿ ಆತ್ರಿ, ಏನ್ ಆನಂದ ಆನಂದ ಆತು. ಊರಾಗ ಒಂದು ಮನಿ ಉಳಿಲಿಲ್ಲ. ಎಲ್ಲರಿಗೂ ತೋರಿಸಿ ಬಂದು ಮನಿಗೆ ಹೊಂಟಿದ್ಲಂತ್ರಿ ಎದ್ರಾಗ. ಅದನ್ನ ಮರಿಬೇಡ್ರಿ. ಕನಿಷ್ನ್ಯಾಗ್ರಿ, ಕನಿಷ್ನ್ಯಾಗ ಎಲ್ಲಿ ಹೊಂಟಿದ್ಲು? ತೋರ್ಸೋದೆಲ್ಲ ಮುಗೀತಿ, ಮನೆಗೆ ಹೊಂಟಿದ್ಲಂತ. ಮನೆಗೆ ಹೊಂಟಾಗ ಕಳ್ಳ ಬಂದನ್ರಿ. ಬಂಗಾರ ಹ್ಯಾಂಗ್ರಿ, ಬಂಗಾರ ನೋಡಿ ಬಿಟ್ಟಾರ. ಬಂಗಾರ ಕಳ್ಳ ನೋಡಿದ ಒಂದು ಕಿಲೋ ಬಂಗಾರ ಮಧ್ಯರಾತ್ರಿ ಒಳಗ ಒಂದು ಕಿಲೋ ಬಂಗಾರ ಜಗ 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 ಹೊಳ್ಯಾಕತ್ತೈತಿ. ಬಿಟ್ಟನ ಕಳ್ಳ ಅಂದ, ಇವತ್ತ ನಾ ಇವತ್ತಿಂದ ನಾ ಕಳ್ತನ ಮಾಡೋದನ್ನ ಬಿಟ್ಟು ಬಿಡ್ಬೇಕು, ಇದೊಂದು ಕಳ್ತನ ಲಾಸ್ಟ್ ಅದ. ಇವತ್ತು ಲಾಸ್ಟ್ ನಾ ಕಳ್ತನ ಮಾಡೋದು ಒಂದು ಕಿಲೋ ಸಿಕ್ತಂದ್ರ ನಾ ಜೀವನ ಪರ್ಯಂತ ಆರಾಮ್ ಇರ್ತೇನೆ ಅಂತೇಳಿ ಏನು ಚಿಕ್ಕಿದ್ದ ಸಿಕ್ಕಿದ್ದ ಚಾನ್ಸ್ ಅಂತೇಳಿ ಮೊದ್ಲು ಕೊಳ್ಳಾಗ ಕಿವ್ಯಾಗ ಕೈಯಾಗ ಎಲ್ಲ ಹರ್ಕೊಂಡು ಕಿತ್ಕೊಂಡು ಹೋಗಿಬಿಟ್ಟನ್ರಿ. ಕಳ್ಳ ಪರಾರಿ, ಕಳ್ಳ ಪರ್ಯಾರಿ ಆಗ್ಯಾನ. ಮತ್ತೆ ಬಂಗಾರದ ಮ್ಯಾಗ ಜೀವ ಇದ್ದಂತ ಹೆಣ್ಮಗಳು ನನ್ನ ಬಂಗಾರ ನನ್ನ ಬಂಗಾರ ನನ್ನ ಬಂಗಾರ ಅಂತ ಎದಿ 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 ಬಡ್ಕೊಳಕತ್ತಿದ್ಲು. ಎದರಾಗ್ರಿ ನನ್ನ ಬಂಗಾರ ನನ್ನ ಬಂಗಾರ ನನ್ನ ಬಂಗಾರ ಅಂತ ಎದಿ ಎದಿ ಬಡ್ಕೊಂಡು ಸತ್ತ ಹೋದ್ಲು. ಮತ್ತೆ ಒಂದ್ ಹೇಳ್ರಿ, ಒಂದ್ ರೂಪಾಯಿ ಕಳೆದ್ರೆ ನಿದ್ದೆ ಹತ್ತುದಿಲ್ಲ. ಒಂದ್ ರೂಪಾಯಿ ಕಳೆದ್ರ ಒಂದು ನಿದ್ದೆ ಹತ್ತುದಿಲ್ಲ. ಒಂದು ಸಣ್ಣ ಉಪ್ಪಿಡ್ತನ ಚಮಚ ಕಳಿತಂತಂದ್ರ ಒಂದ್ ತಾಸು ಹುಡುಕಾಡ್ತೀವಿ, ಸಮಾಧಾನ ಆಗೋದಿಲ್ಲ. ಮತ್ತೆ ಒಂದು ಕಿಲೋ ಬಂಗಾರ ಕಳ್ದತ್ತ ಏನ ಆರಾಮ್ ಇರ್ತಾವೇನ್ರಿ? ಎದಿ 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 ಬಡ್ಕೊಂಡು ಸತ್ತ ಹೋದ್ಲಂತ ಎದ್ರಾಗ. ತಪ್ಪಿದ್ರಿ ನೀವು. ಕನಿಷ್ಠನಾಗ ಸತ್ತಿಲ್ಲವ, ಕರೆ ಕರೆನ ಸತ್ತ.
ಖರೆ ಖರೆನ ಸತ್ತು ಬಿಟ್ಲು. ಯಾಕೆ ಕೊಂದಿತು? ಯಾಕೆ ಸತ್ಲ ಅಂತಂದ್ರ ಬಂಗಾರ ಕೊಲ್ಲಲಿಲ್ಲ, ಬಂಗಾರ ಕೊಲ್ಲಲಿಲ್ಲ. ಬಂಗಾರದ ಮೇಲೆ ಇರುವಂತ ಮೋಹ ನಮ್ಮನ್ನ ಅವನತಿಗೆ ಕಾರಣ ಆಯ್ತೆ ಹೊರತು ಬಂಗಾರ ಬಂಗಾರ ಇಲ್ಲೇ ಆರಾಮೈತಿ. ಬಂಗಾರಕ್ಕಾಗಿ ಯಾರು ಬಡದಾಡ್ಯಾರ, ಭೂಮಿಗಾಗಿ ಯಾರು ಬಡದಾಡ್ಯಾರ, ಅವರು ಮಣ್ಣು ಪಾಲಾಗ್ಯಾರ, ಶಾಶ್ವತವಾಗಿ ಉಳಿದಿಲ್ಲ. ಇನ್ನು ಯಾರು ಶಾಶ್ವತವಾಗಿ ಉಳಿದಾರಂತಂದ್ರ ಯಾರು ಪರಮಾತ್ಮನ ದಿವ್ಯ ಸನ್ನಿಧಿಯನ್ನ, ಪರಮಾತ್ಮನ ಆ ಸ್ವರೂಪವನ್ನು ತಿಳಿದುಕೊಳ್ಳುವುದಕ್ಕಾಗಿ ಪರಮ ಗುಣಗಳನ್ನ ತಮ್ಮ ಒಳಗೆ ಇಟ್ಟುಕೊಂಡು ಎಲ್ಲರಿಗೂ ಅದನ್ನ ಹಂಚುತ್ತ ಯಾರು ಬದುಕ್ಯಾರಲ್ಲ, ತ್ಯಜ ದುರ್ಜನ ಸಂಸರ್ಗಂ ಭಜ ಸಾಧು ಸಮಾಗಮಂ ಕುರು ಪುಣ್ಯಂ ಅಹೋರಾತ್ರಂ ಸ್ಮರ ನಿತ್ಯಂ ಅನಿತ್ಯತಾಂ. ಯಾರು ಸ್ಮರಣೆ, ಏನು ಸ್ಮರಣೆ ಮಾಡ್ಬೇಕಂತಂದ್ರೆ ನಾವು ದಿನ ಎದ್ದು ಕೂಡ್ಲೆ ಎಲ್ಲ ಬಿಟ್ಟು ಹೋಗ್ತೀವಂತ ಸ್ಮರಣೆ ಮಾಡ್ಬೇಕಂತ. ಇದು ಯಾವುದು ಶಾಶ್ವತವಲ್ಲ. ಅದಕ್ಕಾಗಿ ಯಾರಿಗೂ ಮೋಸ ಮಾಡಬಾರ್ದು, ದ್ವೇಷ ಮಾಡಬಾರ್ದು, ಸ್ವಾರ್ಥ ಇಟ್ಕೊಳ್ಳಬಾರ್ದು, ನಾನು ನಾನು ಅನ್ನೋದು ಬ ನಾನು ನಾನಂತ ಬಡ್ಕೊಂಡು ಸಾಯಬಾರ್ದು. ಎಲ್ಲ ಒಂದಿನ ಬಿಟ್ಟು ಹೋಗೋದ. ಇರೋಷ್ಟು ದಿನ ನಮ್ಮ ಗುರುಗಳು ಗುರುಸಿದ್ದೇಶ್ವರ ಸ್ವಾಮಿಗಳು ಹಾಕಿದಂತ ಮಾರ್ಗದೊಳಗೆ ಇದ್ದುಕೊಂಡು ನಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಬೇಕಂತ ಭಾವ, ಹಂಗ ಬದುಕಬೇಕು, ಇದ್ದಷ್ಟು ದಿನ ಆನಂದವಾಗಿ ಹೆಂಗ ಇರ್ಬೇಕಂತಂದ್ರ ಸಿದ್ದೇಶ್ವರಪ್ಪಗಳನ್ನು ನೋಡಿ ನಾವು ಕಲಿಬೇಕಾಗ್ಯದ. ಅದಕ್ಕಂತ ಮಹಾಪುರುಷರನ್ನು ನೋಡಿದ್ರ, ಸ್ಮರಣೆ ಮಾಡಿದ್ರ, ನೆನೆಸ್ಕೊಂಡ್ರ, ಅವರ ಮಾತುಗಳನ್ನು ಕೇಳಿದ್ರ ಆನಂದ ಆಗ್ತದ. ಇವತ್ತೆಲ್ಲ ಪರಮ ಪೂಜ್ಯರು ನಮ್ಮ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ನಿಮಗೆಲ್ಲ ಏನು ಹೇಳ್ಬೇಕೆಲ್ಲ ಹೇಳಿಬಿಟ್ಟಾರ. ಮೊದ್ಲ ಎಲ್ಲ ಏನು ತಿದ್ದಬೇಕು ತೀಡ್ಬೇಕೆಲ್ಲ ಹೇಳಿರ್ತಾರ. ಹಂಗ ನಾವು ಪರಿಪಾಲನೆ ಮಾಡ್ಬೇಕಾಗ್ಯದ. ಆತನೇ ಶಿವಯೋಗಿಗಳ ಬಗ್ಗೆ ಇವತ್ತು ಅವರ ಸ್ಮರಣೆಯನ್ನು ಇಟ್ಕೊಂಡಿದ್ದಾರೆ. ಒಂದು ಮಾತು, ಆತನೇ ಶಿವಯೋಗಿಗಳು ಯಾರೇ ಶಿವಯೋಗಿಗಳಾಗ್ಲಿ ಹೆಂಗಿರ್ತಾರಂತಂದ್ರ, ನಾವ್ ಹೆಂಗಿರ್ತೀವಂತಂದ್ರ, ನಾವು ಪೂಜೆ ಕೂತಾಗಷ್ಟ ನಮ್ಮ ಮಂತ್ರ ನುಡಿತೀವಿ. ನಾವು ಪೂಜಾಕ ಕುಂತಾಗಷ್ಟ ನಾವು ಮಂತ್ರ ನುಡಿತೀವಿ, ನಾವು ಶಿವಯೋಗಿಗಳ ಆಗಂಗಿಲ್ಲ. ಮತ್ತೆ ಅವರು ಅವಾಗ ನುಡಿತಾರಲ್ರಿ? ಇಲ್ಲ, ನಾವು ತಪ್ಪು ತಿಳ್ಕೊಂಡಿವಿ. ಅವರು ರುದ್ರಾಕ್ಷಿ ಕೈಯಾಗ ಹಿಡಿದಾಗ ಅಷ್ಟ ಮಂತ್ರ ನುಡಿಯುವುದಿಲ್ಲ, ಅವರ ಪ್ರತಿಯೊಂದು ಉಸಿರು ಉಸಿರಿನಲ್ಲೂ ಕೂಡ ಮಂತ್ರ ನುಡಿತಾರ. ಅದಕ್ಕಾಗಿ ಅವರು ಶಿವಯೋಗಿಗಳಾಗ್ತಾರ. ಪೂಜೆ ಸ್ನಾನ ಮಾಡುವಾಗೂ ಮಂತ್ರ, ಹೂವು ತರುವಾಗೂ ಮಂತ್ರ, ಪೂಜೆ ಕುಳಿತಾಗೂ ಮಂತ್ರ. ಪೂಜೆದಿಂದ ಎದ್ದಾಗ ನಾವು ಪೂಜೆ ಡಬ್ಬಿ ಮುಚ್ಚಿ ಲಿಂಗ ಗೂಟಕ್ಕೆ ಹಾಕಿಲ್ಲ, ಡಬ್ಬೆ ಮುಚ್ಚಿಟ್ಟಿವಿ ಅಂತಂದ್ರೆ ಮತ್ತೆ ಮರುದನೆ ನೆನಪಾಗತ್ತೆ. ಅಲ್ಲಿ ತನಕ ದೇವ್ರ ನೆನಪಾಗಂಗಿಲ್ಲ. ನಾವು ಮರ್ತು ಬಿಡ್ತೀವಿ ದೇವ್ರನ್ನ. ಯಾರು ಮರಿಲಾರ್ದಂಗ ಸ್ಮರಣ ಮಾಡ್ತಾರೋ, ಸದಾ ಸ್ಮರಣೀಯರಾಗಿರ್ತಾರೋ, ಭಗವಂತನ ನಾಮವನ್ನು ಸದಾ ಸ್ಮರಣೆ ಮಾಡ್ತಾರೋ ಅವರು ಶಿವಯೋಗಿಗಳಾಗ್ತಾರ. ಅವರ ಅಂದಿದ್ದ ಆಗ್ತಾವ. ವಾಕ್ಸಿದ್ಧಿ, ದೃಷ್ಟಿ ಸಿದ್ಧಿ, ಹಸ್ತಸಿದ್ಧಿ ಎಲ್ಲ ಸಿದ್ಧಿಗಳಾಗ್ತಾವ. ಅವ್ರ ಅಂದಂಗ ಆಗ್ತಾವ. ಸುಮ್ಮ ನಿಮ್ ಮಗ ಏನ್ ಮಾಡ್ತಾನ, ಸಾಲಿ ಕಲ್ತಾನ್ರಿ, ಸಣ್ಣವದಾನ, ಚಲೋ ಮನುಷ್ಯ ಆಗ್ತಾನ ಹೋಗು, ನೌಕರಿ ಸಿಗುತ್ತದ ಹೋಗು, ಬಹಳ ಮುಖ್ಯವಾದ ವ್ಯಕ್ತಿಯು ಆಗ್ತಾನ ಹೋಗಂತಂದ್ರೆ ಮುಖ್ಯಮಂತ್ರಿಗಳಾದಂತ್ರ ಬಿ ಡಿ ಜತ್ತಿ ಅವರು. ಅಥಣಿ ಶಿವಯೋಗಿಗಳ ಆಶೀರ್ವಾದ.
ಎಂಥ ತಪಶಕ್ತಿ ಇರಬೇಕು, ಸಹನ ಶಕ್ತಿ. ಯಾರು ಅಥಣಿ ಶಿವಯೋಗಿಗಳು ಭಿಕ್ಷೆ ಬೇಡಿದ್ರಂತ, ಹಸುವಾಗಿತ್ತಂತ, ರೊಟ್ಟಿ ಬೇಕು ರೊಟ್ಟಿ ಕೊಡ್ರಮ್ಮ ಅಂತ ಭಿಕ್ಷೆ ಬೇಡಿದ್ರಂತ. ಏನ್ ಬಿಸಿ ರೊಟ್ಟಿ, ರೊಟ್ಟಿ ಬೇಡಕ್ ಬಂದಾನ, ರೊಟ್ಟಿ ಬಡೋರು ಯಾರು, ಕಟ್ಟಿಗೆ ತರೋರು ಯಾರು, ಹಿಟ್ಟ ಹಿಟ್ಟ ಹಿಟ್ಟು ಮಾಡ್ಕೊಂಡ್ ಬರೋರು ಯಾರು, ತಗೋ ಯಾರು ನಿಂಗೆ ರೊಟ್ಟಿ ಕೊಡಬೇಕು, ಹಿಟ್ಟು ಏನು ರೊಟ್ಟಿ ಯಾರು ಮಾಡಿ ಕೊಡ್ಬೇಕು, ತಗೋ ಒಂದು ಬೊಕ್ಸಿ ಜ್ವಾಳ ಹೋಗಿ ತಿನ್ನಂತ ಕೊಟ್ರಂತ. ಯಾರಿಗೆ? ಅಥಣಿ ಶಿವಯೋಗಿಗಳಿಗೆ. ನಿನಗ್ಯಾರು ರೊಟ್ಟಿ ಮಾಡ್ಕೊಡ್ಬೇಕು, ತಗೋ ಜ್ವಾಳ ಅಂತ ಹೇಳಿ ಕೊಟ್ರಂತ. ಅಥಣಿ ಶಿವಯೋಗಿಗಳು ಒಂದಿಷ್ಟು ಮುಖದೊಳಗ ಪ್ರಸನ್ನತೆ ಕಡಿಮೆ ಆಗ್ಲಿಲ್ಲಂತ ಆ ಜ್ವಾಳ ತಗೊಂಡು ಹೋಗಿ ಕಲ್ಲಾಗ ಹರಿದು ಹಿಟ್ಟು ತಿಂದ್ರಂತ. ಅಂತ ಸಹನಶೀಲ ವ್ಯಕ್ತಿತ್ವ ಶಿವಯೋಗಿಗಳದು. ನಮ್ಮದು ಸಿಟ್ಟು ಹೆಂಗ್ ಬರ್ತೈತ್ರಿ? ನಮಗೂ ನೀವು ಹೊಸ ಸೀರೆ ತಗೊಂಬರ್ರಿ ತಗೊಂಬರ್ರಿ ಅಂತೀರಿ, ನೂಲು ತಂದು ಕೈಯಾಗ ಕೊಟ್ರ ಹೆಣ್ಕೋರಿ ಸೀರೆ ಹೆಂಗ ಆಕೈತ್ರಿ? ಮೂರನೇ ಮಹಾಯುದ್ಧನ ಶುರು ಆಕೈತಿ. ಆದ್ರೆ ಶಿವಯೋಗಿ ಪ್ರತೀಕಾರ ಮಾಡುವುದಿಲ್ಲ. ಯಾವ ವ್ಯಕ್ತಿ ನಿಜವನ್ನ ಅರಿತಿರ್ತಾನೋ ಅವನು ಪ್ರತೀಕಾರ ಮಾಡುವುದಿಲ್ಲ, ಸ್ವೀಕಾರ ಮಾಡ್ತಾನ, ಎಲ್ಲವನ್ನ ಸ್ವೀಕಾರ ಮಾಡ್ತಾನ, ಸಂತೃಪ್ತವಾಗಿರ್ತಾನ. ನೀವು ಎಷ್ಟು ಕಲ್ಲು ಹೋಗಿದ್ರು, ಸಮುದ್ರ ಕಲ್ಲು ಹೋಗಿದ್ರು ಅದೇನು ನೀವೇನು ಕಡಿಮೆ ಆಗೋದಿಲ್ಲ, ಹೆಚ್ಚಾಗೋದಿಲ್ಲ. ಏನು ಬೈದ್ರು ಅಷ್ಟೇ, ಹೊಗಳಿದ್ರು ಅಷ್ಟೇ, ಸ್ವೀಕರಿಸುವ ಮನೋಭಾವ ಅಲ್ಲಿ ಇರ್ತದ. ಅವರಿಗೆ ಶಿವಯೋಗಿಗಳಂತಾರ. ನಮಗೆ ಯಾರಾದ್ರೂ ಜ್ವಾಳ ಕೊಟ್ರೆ ಶಾಪ ಹಾಕೋಕೆ, ನಮಗೆ ಯಾರಾದ್ರೂ ಏನಂದ್ರೆ ಶಾಪ ಹಾಕ್ತೇವೆ. ಅದಕ್ಕ ನಾವು ಹೆಂಗಿರ್ಬೇಕು, ಜೀವನ ಹೆಂಗೆ ಮಾಡ್ಬೇಕಂತಂದ್ರ ನಮ್ಮ ವಿಚಾರಗಳು ಶುದ್ಧ ಇರಬೇಕು. ನಮ್ಮ ಇವರು ಸರ್ ಹೇಳಿದ್ರು, ಭಾಳ ಚಂದ ಹೇಳಿದ್ರು, ಹೆಂಗ ಹ್ಯಾಬಿಟ್ಸ್ ಹೆಂಗ ಆಗ್ತವೆ, ವಿಚಾರ ಹೆಂಗಿರ್ಬೇಕು, ಚಲೋ ವಿಚಾರ ಇರಬೇಕು. ನಿಮಗೆ ಕನಸು ಬೀಳ್ತಾವನ್ರಿ? ಕನಸು ಬೀಳ್ತಾವ್ರಿ? ಕನಸು ಬೀಳಂಗಿಲ್ಲ, ಬೀಳ್ತಾವ. ಎಂಥವ್ ಬೀಳ್ತಾವ? ದೆವ್ವ ಬಂದು, ಆಕ್ಸಿಡೆಂಟ್ ಆಗಿದ್ದು, ಕನಿಷ್ಠನ್ಯಾಗ ಫೈಟಿಂಗ್ ಮಾಡಿದ್ದು, ಇನ್ನೊಬ್ಬರು ಗುದ್ದಿದಂಗ ಆಗೋದು, ಕೆಳಗೆ ಬಿದ್ದಂಗ ಆಗೋದು, ಮ್ಯಾಗಿಂದ ಬಿದ್ದಂಗ ಆಗೋದು, ಪಾತಾಳಕ್ಕೆ ಬಿದ್ದಂಗ ಆಗೋದು, ನೀರಡಿ ನೀರ್ ಹಡಿಕೆ ಆದಂಗ ಆಗೋದು, ರಕ್ತ ಕಂಡಂಗ ಆಗೋದು. ನಮ್ಮ ಮಠಕ್ಕೆ ಬರ್ತಿರ್ತಾರೆ, ಹೇಳ್ತಾರೆ, ಯಪ್ಪ ನಿದ್ದಿನೇ ಹತ್ತವಲ್ದು, ನಿದ್ದೆ ಹತ್ತಿದ್ರೆ ಬರೀ ಕೆಟ್ಟ ಕೆಟ್ಟ ಕನಸು ಬೀಳ್ತಾವ. ಬಹಳಷ್ಟು ಜನ ಅದನ್ನೇ ಹೇಳಕತ್ತಾರೆ, ನೀವ್ ಏನಾರ ಮಾಡ್ತೀರಿ, ಏನು ಮಾಡಂಗಿಲ್ಲಪ್ಪ, ಖಾಲಿ ಇರ್ತೀವಿ. ಖಾಲಿ ಇದ್ರಂದ್ರೆ ನಿಂತ ಕನಸು ಬೀಳ್ತಾವ. ಅದಕ್ಕೆ ಏನ್ ಮಾಡಬೇಕು? ಹೆಂಗ ಸದಾ ಶಿವನಾಮ ಸ್ಮರಣೆಯನ್ನ ಕೆಲಸ ಕೊಡ್ಬೇಕು. ಖಾಲಿ ಮನಸ್ಸಿತ್ತಂದ್ರ ಅದು ದೆವ್ವ ಆಕತಿ, ಅದ ಕಾಡ್ತೈತಿ, ನಿದ್ದೆ ಬರಂಗಿಲ್ಲ. ಈಗ ನೋಡ್ರಿ, ಯಾಕೆ ನಿದ್ದೆ ಒಂದ್ ಗಂಟೆ ಆಯ್ತು, ಎರಡು ಗಂಟೆ ಆಯ್ತು, ಯಾಕೆ ನಿದ್ದೆ ಬರವಲ್ದ್ರಿ? ಯಾಕೆ ಎಲ್ಲಿ ಮೊದ್ಲು ಮೊಬೈಲ್ ಅದನ್ನು ಸ್ವಿಚ್ ಆಫ್ ಮಾಡ್ಬೇಕು. ಅವಾಗ ನಮಗೆ ನಿದ್ದೆ ಹತ್ತೈತಿ. ನಮ್ಮ ಮೊಬೈಲ್ ದೌಡ ಸ್ವಿಚ್ ಆಫ್ ಆಗಂಗಿಲ್ಲ, ಅವು ಹಂಗೆ ಇರ್ತಾವ. ನಿದ್ದೆ ಹೆಂಗೆ ಬರ್ತಾವು? ಮೊದ್ಲು ಮನುಷ್ಯನೊಳಗೆ ವಿಚಾರಗಳ ಶಟ್ ಡೌನ್ ಆಗ್ಬೇಕು ನೋಡ್ರಿ. ಕಂಪ್ಯೂಟರ್ ನೋಡ್ರಿ ಶಟ್ ಡೌನ್ ಮಾಡ್ತಾರ, ಅದು ಶಟ್ ಡೌನ್ ಆದ್ಮೇಲೆ ಲ್ಯಾಪ್ಟಾಪ್ ಅದನ್ನ ಮುಚ್ತಾರ. ಹಂಗ ನಮ್ಮ ವಿಚಾರಗಳು ಶಟ್ ಡೌನ್ ಆಗವಲ್ಲ, ಹ್ಯಾಂಗಿಂಗ್ ಆನ್. ಜೀವನ ತುಂಬ ಏನ್ ಮಾಡ್ತೀವಿ, ದಿನದ ತುಂಬ ಏನ್ ಮಾಡ್ತೀವಿ, ಅವೇ ತಲೆಯಾಗ ಸುಳಿತಿರ್ತಾವ, ಅವೇ ಸುಳಿತಿರ್ತಾವ. ಅವಾಗ ಕನಸಿನೊಳಗೆ ಬರ್ತಾವ, ಅವಾಗ ಕನಸಿನೊಳಗೆ ಬರ್ತಾವ, ಅವಾಗ ಕಾಡ್ತಾವು. ಅದಕ್ಕ ಕನಸಿನೊಳಗೆ ಯಾರಿಗೆ ದೇವರು ಬರ್ತಾರ, ಯಾರಿಗೆ ಗುರುಗಳು ಬರ್ತಾರ, ಯಾರಿಗೆ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳಂತ ಶಾಂತ ಸ್ವರೂಪ ಅವ್ರು ಯಾರ್ಯಾದ್ರೂ ಕನಸಿನಾಗ ಬಂದಿದ್ರಂದ್ರ ಅವ್ರ ಜೀವನ ಧನ್ಯ ಆತಂತ ತಿಳ್ಕೋರಿ. ಬರೇ ನಮ್ಗೆ ರೊಕ್ಕ ರೊಕ್ಕ ಬಂದಂಗ ಆಗೋದು, ಬಿಲ್ಡಿಂಗ್ ಕಟ್ಟಿದಂಗ ಆಗೋದು, ದೊಡ್ಡ ದೊಡ್ಡ ಅಧಿಕಾರ ಸಿಕ್ಕಂಗ ಆಗೋದು, ಮನೆ ತುಂಬ ಸೀರೆ ಇಟ್ಟಂಗ ಆಗೋದು, ರೇಷ್ಮೆ ಸೀರೆ ತಂದಂಗ ಆಗಿತ್ತಂತಂದ್ರ ಬರೀ ಅದ್ರಾಗ ಐತಿ ನಮ್ಮ ಮನಸ್ಸಂತ ತಿಳ್ಕೊಬೇಕು. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನ, ಯಾವಾಗ ಶರೀರ ಬಿಡ್ತೀವಲ್ಲ ಅವಾಗ ಯಾವ ಭಾವ ಇರ್ತದೋ ಅದೇ ಜನ್ಮ ಬರ್ತದ. ಅದಕ್ಕ ತದೇವ ತದ್ಭಾವ ಭಾವಿತಃ, ಬ್ರಹ್ಮ ಭಾವದೊಳಗಿರು, ದೇವ ಭಾವದೊಳಗಿರು, ನೀನು ಸದ್ಗತಿಯನ್ನು ಪಡಿತಿ. ಏನು ವಿಚಾರ ಮಾಡ್ತೀವಿ ಅದೇ ಬರ್ತದ, ಅದೇ ಸಿಗ್ತದ. ಅದಕ್ಕೆ ಬಹಳ ಕೆಟ್ಟ ವಿಚಾರ, ಈ ಅಳಿದು ಹೋಗುವಂತಹ ವಿಚಾರಗಳನ್ನು ಮಾಡಬೇಡ. ಈ ಭಾರವಾದಂಥ ವಿಚಾರಗಳನ್ನು ಮಾಡಕ್ ಹೋಗ್ಬೇಡ. ಇದು ಎಷ್ಟು ನೀವು ಹೊತ್ಕೊಂಡ್ರು ಭಾರನೇ ಇದು. ನೀ ಸಾವಿರ ಕೋಟಿ ಗಳಿಸಿದ್ರೆ ಶ್ರೀಮಂತಾದಿ ಹಗರಾದಂತ ತಿಳ್ಕೊಬೇಡ್ರಿ. ನಾನು ಒಬ್ಬ ಸಾವಿರ ಕೋಟಿ ಒಡೆಯನ ಒಬ್ಬ ಒಬ್ಬ ವ್ಯಕ್ತಿನ ಭೇಟಿಯಾಗಿದ್ದೆ, ಮಿಲಿಯನಿಯರ್ ಬಿಲಿಯನಿಯರ್ ಭೇಟಿಯಾಗಿ ನಾನು, ಬಹಳ ದೊಡ್ಡ ಶ್ರೀಮಂತ. ನೀನ್ ನೆಮ್ಮದಿ ಐತನ ಅಂತ ಕೇಳಿದ್ರೆ ನೆಮ್ಮದಿ ಇಲ್ಲ. ಯಾಕೆ ಟೆನ್ಷನ್? ಮತ್ತೆ ಇಷ್ಟೆಲ್ಲ ರೊಕ್ಕ ಐತನ, ಟ್ಯಾಕ್ಸ್ ಕಟ್ಟಬೇಕಲ್ಲೋ, ಸುಮ್ಮ ಟ್ಯಾಕ್ಸ್ ಹೋಗೈತೆ ಅಂತ ನನಗೆ ನಿದ್ದೆ ಹತ್ತುದಿಲ್ಲ ಅಂತಾನ. ಗಳಿಸಿದವರಿಗೆ ಉಳಿಸ್ಕೋಬೇಕಂತ ಚಿಂತೆ. ಅದಕ್ಕೆ ಚಿಂತೆ ಬಹಳ. ಜಗತ್ತಿನ ಯಾವ ವಸ್ತುಗಳು ನಮ್ಮನ್ನ ಚಿಂತೆ ಕಳೀಲಿಕ್ಕೆ ಸಾಧ್ಯವಿಲ್ಲ, ಜಗತ್ತಿನ ಯಾವ ವಸ್ತುಗಳು ನಮ್ಮನ್ನ ಭಾರ ಇಳಿಸ್ಲಿಕ್ಕೆ ಸಾಧ್ಯವಿಲ್ಲ, ಜಗತ್ತಿನ ಯಾವ ವಸ್ತುಗಳು ನಮಗೆ ಶಾಂತಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಶಾಂತಿಯನ್ನು ಕೊಡುವುದು, ಚಿಂತೆಯನ್ನು ಕಳೆಯುವುದು, ಆನಂದವನ್ನು ಕೊಡುವುದು ಯಾವುದಂತಂದ್ರ ಇವತ್ತೇನು ಇಲ್ಲಿ ಬಂದು ಕುಂತಿರಲ್ಲ ಗುರುದೇವ ಬ್ರಹ್ಮಾನಂದರ ಆಶ್ರಮದಲ್ಲಿ, ಇದೇ ನಮಗೆ ಶಾಂತಿ ಕೊಡ್ತದೆ, ಮತ್ತೊಂದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಆದ್ರೂ ಏನ್ ಆಶ್ಚರ್ಯ ಅಂತಂದ್ರ ನಮ್ಗೆಲ್ಲ ಗೊತ್ತದ, ಮರಿವಿನಿಂದ ಅದರೇ ಅದರ ಬೆನ್ನು ಹತ್ತಿ ಹೊಂಟೀವಿ. ಅದಕ್ಕೆ ಯಮ ಪ್ರಶ್ನೆ ಮಾಡ್ತಾನ ಧರ್ಮರಾಜನ, ಯಾವುದು ಆಶ್ಚರ್ಯ? ಅಹನ್ಯಹನಿ ಗಚ್ಚಂತಿ ಭೂತಾನಿ ಯಮ ಸಾಧನಂ. ಹಗಲಿ ರಾತ್ರಿ ಎಲ್ಲರೂ ಯಮಾಲಯಕ್ಕೂ ಹೋಗಕತ್ತಾರ. ಶೇಷಾಹ ಸ್ಥಾವರಮಿಚ್ಚಂತಿ, ಉಳಿದವರೆಲ್ಲರೂ ಇನ್ನೂ ಅದನ್ನು ನೋಡಿ ನೋಡಿ ಇದಕ್ಕ ಬಡದಾಡಕತ್ತಾರ. ಯಾರು ಬಡದಾಡಿ ಹೋಗ್ಯಾರ ಅವ್ರನ್ನ ನೋಡಿ ಅನ್ಯಾಹ ಶೇಷಾಹ ಸ್ಥಾವರಮಿಚ್ಚಂತಿ ಕಿಮನ್ಯತ್ ಆಶ್ಚರ್ಯ ಪರಂ. ಅದಕ್ಕಿಂತ ದೊಡ್ಡ ಆಶ್ಚರ್ಯ ಏನಂತ ಧರ್ಮರಾಜ ಹೇಳ್ತಾನೆ. ಯಾವ್ದು ಆಶ್ಚರ್ಯ ಅಂತಂದ್ರ ಎಲ್ಲರೂ ಬಿಟ್ಟು ಹೋಗ್ಯಾರ, ಯಾರು ಬಡ್ದಾಡಿ ಹೋಗ್ಯಾರ ಎಲ್ಲರೂ ಯಾರು ತಗೊಂಡು ಹೋಗಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಯಾರ. ಆದ್ರೂ ಬಡ್ದಾಡಕತ್ತೀವಿ, ಆದ್ರೂ ಜಗಳ ಮಾಡಾಕತ್ತೀವಿ, ಹೋರಾಡಕತ್ತೀವಿ. ಅದಕ್ಕ ಅದಕ್ಕಿಂತ ಆಶ್ಚರ್ಯ ಯಾವುದಿಲ್ಲ. ನಿಮಗೇನಾದರೂ ಶಾಂತಿ ಸಿಗಬೇಕಾಗಿತ್ತಂತಂದ್ರ ಗುರುಗಳ ಸೇವೆಯಲ್ಲಿ, ದಾನ ಧರ್ಮದಲ್ಲಿ, ಪುಣ್ಯ ಜಪದಲ್ಲಿ, ಸತ್ಸಂಗದಲ್ಲಿ ಮಾತ್ರ ನಮಗೆ ಶಾಂತಿ ಸಿಗಕ್ಕೆ ಸಾಧ್ಯ. ಅನೇಕ ವಿಚಾರಗಳನ್ನು ಹಗಲಿ ರಾತ್ರಿ ತಲೆಯಾಗ ಹಾಕೊಂಡು ಜೀವನ ನಾವು ಕೆಡಿಸ್ಕೊಳ್ಬಾರ್ದು. ಆ ಭಾವನೆ ಬರಬೇಕಾಗ್ಯದ. ಬಹಳ ದುರ್ಲಭ, ಬಹಳ ದುರ್ಲಭ. ನಮ್ಮ ಎದಿ ಮ್ಯಾಗ ಕೈ ಇಟ್ಕೊಂಡು ದಿನ ನಾವ ನಮಗ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗ್ಯದ. ನಾನು ಬದುಕಕತ್ತಿದ್ದು ಸರಿಯೋ ತಪ್ಪು, ನಾನು ಬದುಕುತ್ತಿರುವ ಜೀವನ ಸಂತೃಪ್ತಿ ನನಗೆ ತಂದು ಕೊಟ್ಟದೋ ಇಲ್ಲೋ, ನಾನು ಬದುಕುವಂತ ಜೀವನ ಅರ್ಥಪೂರ್ಣವಾಗಿದೆಯೋ ಅಥವಾ ನಿರರ್ಥಕವಾಗಿದೆಯೋ, ನಾನು ಇಷ್ಟು ದಿನ ಬದುಕಿದ್ದು ಹ್ಯಾಂಗ ಬದುಕಿನಿ, ಹ್ಯಾಂಗ ಹೋಯ್ತು ಜೀವನ, ಮಹಾತ್ಮರ ಜೀವನ ಹಂಗ್ಯದ, ಅವ್ರು ಎಷ್ಟು ಆನಂದವಾಗಿ ಜೀವನ ಮಾಡ್ಯಾರ, ಇನ್ನೂ ಸ್ಥಿರ ಸ್ಥಿರಸ್ಥಾಯಿಗಳಾಗಿ ನಮ್ಮ ಮನಸ್ಸಿನಲ್ಲಿ ಅವ್ರು ಉಳಿದಾರ. ಅವ್ರ ಜೀವನ ಹೆಂಗ, ನಮ್ಮ ಜೀವನ ಹಂಗ ತಿಳ್ಕೊಳ್ಬೇಕಾಗ್ಯದ. ನಮ್ಮ ಮಾತು ಹಾದಿಯೊಳಗಿಲ್ಲ, ನಮ್ಮ ನಡೆ ಹಾದಿಯೊಳಗಿಲ್ಲ, ನಮ್ಮ ನುಡಿ ಹಾದಿಯೊಳಗಿಲ್ಲ, ನಮ್ಮ ವಿಚಾರಗಳು ನಮ್ಮ ಹಾದಿಯೊಳಗಿಲ್ಲ. ಆ ಹಾದಿ ತಪ್ಪಿದಂತ ಹಾದಿಯನ್ನ, ತಪ್ಪಿದಂತ ಗುರಿಯನ್ನ ಯಾರಾದ್ರೂ ನಮಗ ನಿಶ್ಚಲವಾದಂತಹ ಗುರಿಯನ್ನ ತೋರಿಸುವವರು ಯಾರಾದ್ರಿದ್ರ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಪೂಜ್ಯರ ಬಗ್ಗೆ ನಿಮಗೇನು ಹೇಳೋದು? ಅವ್ರ ವ್ಯಕ್ತಿತ್ವ ನೋಡಿ ನಮಗ ನಾ ವರ್ಷದಾಗ ಎಂಟತ್ತು ಸಲ ಬಂದು ಅವ್ರ ದರ್ಶನ ಮಾಡ್ಬೇಕು ಅನಿಸ್ತದ. ನೀವು ದಿನ ಅವ್ರ ದರ್ಶನ ಮಾಡ್ತಿರಲ್ಲ, ನಿಮ್ಮದೆಂತ ಭಾಗ್ಯ ನೋಡ್ರಿ. ಅಂತ ವ್ಯಕ್ತಿತ್ವ ಉಳ್ಳಂತ ಪೂಜ್ಯರು ಸಿಗುವುದು ಬಹಳ ಅಪರೂಪ. ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಮುಗಿದ ಕೈ ಭಾಗಿದ ತಲೆ. ಎಂಥ ಸದುವಿನಯದ ಮೂರ್ತಿ, ಬಹಳ ವಿನಯ. ಅವ್ರ ಮಾತು ಕೇಳಬೇಕು ಅನಿಸ್ತದ. ನಮ್ಮ ನಾವು ಫೋನ್ನಾಗ ಮಾತಾಡುವಾಗ ಹಂಗ ಅನಿಸ್ತದ, ಇಂಥ ವ್ಯಕ್ತಿಗಳ ಜೋಡಿ ದಿನ ಮಾತಾಡ್ಬೇಕು, ಇಷ್ಟು ದಿನ ಮಾತಾಡ್ಲಿಲ್ಲಲ್ಲ ಅಂತ ನಮಗ ತಪ್ಪಿತಸ್ಥ ಭಾವನೆ ಕಾಡ್ತದ. ಅಷ್ಟು ತಾಯಿಯ ಹೃದಯ, ಅಷ್ಟು ಕೇರಿಂಗ್ ಪ್ರೀತಿ ಅವರಲ್ಲ ಅದ. ಅಂತ ಆ ತಾಯಿ ಹೃದಯನ ಇಟ್ಕೊಂಡಂತ ಪೂಜ್ಯರು ನಿಮಗೆ ದೊರೆತಿದ್ದು, ನಮ್ಮ ರಬಕವಿಗೆ ದೊರೆತಿದ್ದು, ನಮ್ಮ ಕನ್ನಡ ನಾಡಿಗೆ ದೊರೆತಿದ್ದು ನಮ್ಮ ಭಾಗ್ಯ. ಬಹಳ ಅತಿ ವಿರಳಾತಿ ವಿರಳ ಸ್ವಾಮಿಗಳಿವರು. ಯಾಕಂದ್ರೆ ಕರ್ನಾಟಕದ ಎಲ್ಲ ಪರಂಪರೆಯಲ್ಲಿ, ಎಲ್ಲ ಪರಂಪರೆ ವೇದಿಕೆಯಲ್ಲಿ ಕಾಣಸಿಗುವಂತಹ ಏಕೈಕ ಸ್ವಾಮಿಗಳಿದ್ರೆ ಗುರುಸಿದ್ದೇಶ್ವರ ಸ್ವಾಮಿಗಳು. ಕರ್ನಾಟಕದೊಳಗ ಎಲ್ಲ ವೇದಿಕೆಯೊಳಗೆ ಯಾವ ಭಾಗದಾಗ ಹೋದ್ರು ಅವ್ರು ಇರ್ತಾರೆ, ಅಷ್ಟು ಪ್ರೀತಿ. ಅದಕ್ಕಾಗಿ ಅಂತ ಪೂಜ್ಯರು ಸಿಕ್ಕಿದ್ದು ನಮ್ಮ ಭಾಗ್ಯ, ನಿಮ್ಮ ಭಾಗ್ಯ ಅಂತ ಹೇಳ್ತಾ ಸಮಯ ಭಾಳ ಆಗ್ಯದ, ಮುಗಿಸೋಣ್ರಿ. ಇನ್ನು ಪೂಜ್ಯರ ಮಾತನ್ನ ಸೆಳೀತು ಎಲ್ಲರದು. ಯಾವಾಗ ಅಂತಂದ್ರ, ಯಾವಾಗ ಹುಡುಗ ಬಿಳಿ ವಸ್ತ್ರ ಧರಿಸಿ ಸಣ್ಣ ಬಿಳಿ ಪಂಚೆ ಉಟ್ಕೊಂಡು ಸಮಾಧಾನದಿಂದ ಕೈ ಮುಕ್ಕೋತ ನಡ್ಕೋತ ಎರಡು ಸುತ್ತ ಹಾಕಿ ಬಂದು ಕುರ್ಚಿ ಮ್ಯಾಗ ಕೂತಲ್ಲ, ಸಾಕ್ಷಾತ್ ಸಿದ್ದೇಶ್ವರ ಸ್ವಾಮೀಜಿಯವರ ಬಂದ್ರಂತ ಅನಿಸ್ಬಿಡು. ನನಗೆ ಬಹಳ ಆನಂದ ಆಯ್ತು ಆ ದೃಶ್ಯವನ್ನು ನೋಡಿ. ಯಾಕೆ ಆನಂದ ಆಯ್ತು? ನಿಮಗೆ ಆನಂದ ಆಯ್ತಿಲ್ರಿ? ಯಾಕೆ ಆನಂದ ಆಯ್ತು ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಒಬ್ಬ ವ್ಯಕ್ತಿಯನ್ನ ಸ್ಮರಣೆ ಮಾಡೋದ್ರಿಂದ ಆನಂದ ಆಗ್ತದ, ಒಬ್ಬ ವ್ಯಕ್ತಿಯನ್ನ ನೋಡೋದ್ರಿಂದ ಆನಂದ ಆಗ್ತದ, ಒಬ್ಬ ವ್ಯಕ್ತಿಯ ಚರಿತ್ರೆಯನ್ನ ಕೇಳುವುದ್ರಿಂದ ಆನಂದ ಆಗ್ತದಂದ್ರ ಅಂಥ ವ್ಯಕ್ತಿಗಳು ಹೆಂಗ ಬದುಕಿರ್ಬೇಕು? ಒಬ್ಬೊಬ್ಬ ವ್ಯಕ್ತಿಗಳು ಇರ್ತಾರ, ಅವನ ಹೆಸರು ತೆಗಿಬೇಡ ಅಂತ ಹೇಳ್ತಾರೆ. ಹೆಸರು ತೆಗೆದ್ರೆ ನಮ್ಗೆ ಏನಾಗ್ತದೆ? ಸಿಟ್ಟು ಬರ್ತದೆ, ಅವ್ರ ಸುದ್ದಿನೇ ಬೇಡ ಅಂತೀವಿ. ಹಂಗ ಬದುಕಿದ್ರೆ ಅದು ಬದುಕಲ್ಲ. ಹೆಂಗ ಬದುಕಬೇಕಂತಂದ್ರ ನೋಡಿದ್ರೆ ಸಂತೋಷ ಆಗಬೇಕು, ಹಂಗ ಬದುಕಬೇಕು. ಬ್ರಹ್ಮಾನಂದ ಶಿವಯೋಗಿಗಳಂಗ ನಾವು ಬದುಕಿ ತೋರಿಸ್ಬೇಕಾಗ್ಯದ. ಗುರು ಸಿದ್ದೇಶ್ವರ ಮಹಾಸ್ವಾಮೀಜಿಯವರಂಗ ಬದುಕಿ ತೋರಿಸ್ಬೇಕಾಗ್ಯದ. ಹೆಂಗ ನೋಡಿದ್ರಿ ಸಮುದ್ರ ಇದ್ದಂಗ ಪೂಜ್ಯರು, ಎಷ್ಟು ಶಾಂತ. ಸಮುದ್ರ ಬಹಳ ಶಾಂತ ಇರ್ತೈತಿ. ಹಂಗ ಏನ್ ಬಂದ್ರು ಒಳಗ್ ಕರ್ಕೋತೈತಿ ನೋಡ್ರಿ. ಎಷ್ಟು ನದಿಗಳು ಬರ್ತಾವು, ಏನ್ ಬರ್ತಾವ ಎಲ್ಲ ಹೊಟ್ಟೆಗೆ ಹಾಕೋತೈತಿ, ಅಷ್ಟು ಶಾಂತ ಇರ್ತೈತಿ. ಒಮ್ಮೆ ಸಿಟ್ಟಿಗೆ ಹೇಳ್ತಂದ್ರ ಅಂತ ಶಕ್ತಿ ಇರ್ತದ ಮಹಾತ್ಮರಲ್ಲಿ, ಅಷ್ಟೇ ಶಾಂತ ಇರ್ತಾರ. ಅಂತ ಪೂಜ್ಯರಿಗೆ ಸಮುದ್ರದ ಸಮುದ್ರದಂತ ವಿಶಾಲ ಗುಣ ಇರ್ತದ. ಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನು ನೋಡಿದ ತಕ್ಷಣ ನಮಗೆ ಸಂತೋಷ ಯಾಕಂತಂದ್ರ ಅವರ ಜೀವನ ಹಂಗಿತ್ತು. ಅವರ ಜೀವನ ಪರಿಶುದ್ಧ, ಹಸ್ತ ಪರಿಶುದ್ಧ, ಆಸೆ ಎಂಬುದೇ ಇಲ್ಲ, ಕಿಶೆ ಇಲ್ಲದ ಅಂಗಿ, ಆಸೆ ಇಲ್ಲದ ಹೃದಯ, ತ್ಯಾಗದ ಜೀವನ, ಯಾರಿಗೂ ನೋವು ಮಾಡಲಾರ್ದಂಥ ಜೀವನ. ಧರ್ಮ ಅಂದ್ರೆ ಏನಂತ ಹೇಳ್ತಾರ? ಶ್ರೂಯತಾಂ ಧರ್ಮ ಸರ್ವಸ್ವಂ ಶ್ರುತ್ವಾಚಾಪಿ ಅವಧಾರ್ಯತಾಂ ಆತ್ಮನಃ ಪ್ರತಿಕೂಲಾನಿ ಪರೇಶ ನ ಸಮಾಚರೇತ್ ಅಂತ ಒಂದು ಮಹಾಭಾರತದ ಮಾತಿದು. ಧರ್ಮ ಯಾವುದಂದ್ರ ಆತ್ಮನಃ ಪ್ರತಿಕೂಲಾನಿ, ಯಾವುದು ನಮಗೆ ಪ್ರತಿಕೂಲ ಆಗ್ತದೋ ಪರೇಶಾಂ ನ ಸಮಾಚರೇತ್, ಇನ್ನೊಬ್ಬರಿಗೆ ಅದನ್ನ ಮಾಡಕ್ ಹೋಗಬಾರ್ದು. ನಮಗೆ ಯಾರಾದ್ರೂ ದಿನ ಬಂದು ಬೈಯಾಕತ್ತಿದ್ರೆ ಸಮಾಧಾನ ಆಕತ್ತೇನ್ರಿ? ಬೈಸ್ಕೋತೀವನ? ನಮಗೆ ಬೈಸ್ಕೊಳಕ್ ಇಚ್ಛೆ ಇಲ್ಲ. ಬೈಸ್ಕೊಂಡ್ರೆ ನಮ್ಗೆ ಏನಾಕತಿ? ದುಃಖ ಆಕತಿ. ನಾವು ಇನ್ನೊಬ್ರಿಗೆ ಬೈಬಾರ್ದು, ಇದೇ ಧರ್ಮ. ಬಡಿಸ್ಕೊಂಡ್ರೆ ಖುಷಿ ಆಕತ್ತೇನ? ಆಗುದಿಲ್ಲ. ಯಾರಾದ್ರೂ ನಮಗೆ ಹಿಂಸೆ ಕೊಟ್ರೆ ಖುಷಿ ಆಗ್ತದನ? ಆಗುದಿಲ್ಲ. ಯಾರಾದ್ರೂ ನಮ್ಮ ವಸ್ತುಗಳನ್ನ ಕಳ್ತನ ಮಾಡಿದ್ರೆ ಖುಷಿ ಆಗ್ತದನ? ಇಲ್ಲ. ಯಾರಾದ್ರೂ ನಮ್ಮನ್ನ ಏನಾದ್ರೂ ಕೊಲೆ ಮಾಡಕ್ ಬಂದ್ರೆ, ನೋವು ಮಾಡಕ್ ಬಂದ್ರೆ ಖುಷಿ ಆಗ್ತದನ? ಇಲ್ಲ. ಯಾವುದು ನನಗೆ ಆಗಬಾರ್ದಂತೀನೋ ಅದು ಇನ್ನೊಬ್ರಿಗೆ ಆಗಬಾರ್ದು ಎಂಬ ಭಾವನೆ ಬಂತಂದ್ರೆ ಅದೇ ದೊಡ್ಡ ಧರ್ಮ. ಅದಕ್ಕಿಂತ ದೊಡ್ಡ ಧರ್ಮ ಯಾವುದಿಲ್ಲ. ಅದಕ್ಕೆ ಅಧರ್ಮ ಪುರುಷರಾಗಬೇಕಾಗ್ಯದ. ಸಿದ್ದೇಶ್ವರ ಸ್ವಾಮಿಗಳು ಬಹುತೇಕ ಜಗತ್ತಿನೊಳಗ ಖಾಲಿ ಕೋಣೆಯಲ್ಲಿ ಜೀವನ ಮಾಡಿದಂತ ಏಕೈಕ ವ್ಯಕ್ತಿಗಳು ಯಾರಂದ್ರೆ ಸಿದ್ದೇಶ್ವರ ಅಪ್ಪಾಜಿ ಅವರು. ಖಾಲಿ ಕೋಣೆ ಅವ್ರು ಏನಿಲ್ಲ, ಎಲ್ಲ ಖಾಲಿ ಖಾಲಿ. ಕಟ್ಸುದು ಯಾಕಂದ್ರೆ ಇರಾಕ ಸಾಮಾನು ತುಂಬಾಕಲ್ಲ, ಸಾಮಾನು ತುಂಬಾಕಲ್ಲ. ಅದಕ್ಕ ನಮ್ಮ ಜೀವನ ಹ್ಯಾಂಗ ಮಾಡ್ಬೇಕಪ್ಪ, ಜೀವನ ಹೆಂಗಿರ್ಬೇಕು ನೋಡ್ರಿ. ತಪ್ಪು ತಪ್ಪಂತ ಹೇಳಾಕ ಧೈರ್ಯ ಬೇಕು. ಇವತ್ತು ತಂದೆ ಮಗನಿಗೆ ನೀತಿ ಹೇಳ ಹೇಳ್ಬೇಕಾಗಿತ್ತಂತಂದ್ರ, ತಾಯಿ ಮಕ್ಕಳಿಗೆ ನೀತಿ ಹೇಳ್ಬೇಕಾಗಿತ್ತಂತಂದ್ರ, ಹಿರಿಯರ ಸಮಾಜಕ್ಕೆ ನೀತಿ ಹೇಳ್ಬೇಕಾಗಿತ್ತಂದ್ರ, ದೊಡ್ಡವ್ರು ಇನ್ನೊಬ್ರಿಗೆ ಹೇಳ್ಬೇಕಾಗಿತ್ತಂದ್ರ ತಾವ್ ಅವ್ರ ಹಂಗ ಇರ್ಬೇಕು. ನಾನು ಸಂಚಾನ ಕುಡಿದು ನಾನು ತಲೆ ಆಡ್ಕೋತ ಕುಡಿದು ಬಿಡ ಅಂತಂದ್ರ, ನಾನು ಗುಟ್ಕಾ ಸೇರ್ತೀನಿ, ನಾನು ಖಾಲಿ ಮನ್ಯಾಗ ಇಪ್ಪತ್ನಾಲ್ಕು ತಾಸು ಬೆಡ್ ಮ್ಯಾಗ ಇರ್ತೀನಿ, ಡೆಡ್ ಬಾಡಿ ಇದ್ದಂಗ, ನೀ ದುಡ್ಯಾಕ ಹೋಗಂತ ಹೇಳಿದ್ರ ದುಡಿಬೇಕು ಕಾಯಕವೇ ಕೈಲಾಸ ಅಂತ ಹೇಳಕ್ ಹೋದೆ ಅಂತಂದ್ರ, ನೀನು ದುಡಿ ಆಮ್ಯಾಗ ನನಗೆ ಹೇಳ್ತಾವ ಮಕ್ಕಳು. ಸಮಾಜ ಹಂಗದ, ನಾವು ನಡಿಬೇಕು, ಆಮ್ಯಾಗ ನುಡಿಬೇಕು, ಅದಕ್ಕೆ ಬೆಲೆ ಅದ. ಪೂಜ್ಯರು ಅವ್ರು ನಡೀತಾರ ಮತ್ತು ಅದರಂಗ ಹೇಳ್ತಾರ. ಯಾರು ನಡೆದು ಪರಿಪಾಲನೆ ಮಾಡ್ತಾರ ಅವ್ರು ಹೇಳಿದ್ರ ಅದ್ರ ಅದು ಸಾರ್ಥಕ ಆಗ್ತದ ಅಂತ ಹೇಳ್ತಾ.